ನೀಲ, ಕಾಮಿನ ಇವತ್ತು ಈ ಊರಿನಲ್ಲಿ ಮಾರುತೇಶ್ವರ ಕಾರ್ತಿಕೋತ್ಸವ, ಯಾರು ಹೊಲಕ್ಕೆ ಕೆಲಸ ಮಾಡಲು ಬರೋದಿಲ್ಲ. ಸ್ವಲ್ಪ ಕಾಮಿನ ಕರ್ಕೊಂಡು ಬಾರಮ್ಮ, ಹೊಲಕ್ಕೆ ಹೋಗೋಣ.
ನಡೀರಿ ಭಾವನವ್ರಿ, ತೋಟಕ್ಕೆ ಹೋಗೋಣ.
ಹಾ ನೀಲ, ಕಾಮಿನ ಕರ್ಕೊಂಡು ಬಾರಮ್ಮ, ಅವಳಿಗೂ ಸ್ವಲ್ಪ ಹೊರಗಡೆ ಹೋದರೆ ಗಾಳಿ ಪಾಳಿ ಚಾಳಿ ಬಿಳಿದಳು.
ತಂಗಿ ಕಾಮಿನಿ ಬಾರಮ್ಮ, ಭಾವನವ್ರ ಜೊತೆ ತೋಟಕ್ಕೆ ಹೋಗಿ ಬರೋಣ.
ಅಕ್ಕ, ನನ್ನ ತವರು ಮನೆಯಲ್ಲಿ ನನ್ನ ತಂದೆ ತಾಯಿಗಳು ನನ್ನನ್ನು ಹೊರಗಿನ ಬಿಸಿಲಿಗೆ ಕಳಿಸ್ಕೊಟ್ಟಿಲ್ಲ. ಅಂದಮೇಲೆ ನನಗೆ ಹೊಲಕ್ಕೆ ಬಿಸಿಲಿನಲ್ಲಿ ಬರಲು ನಾಚಿಕೆ ಆಗತ್ತೆ.
ನೋಡಮ್ಮ, ಇದು ರೈತರ ಮನೆ ಅಂದಮೇಲೆ ಹೊಲಕ್ಕೆ ಹೋಗೋ ಅಭ್ಯಾಸವನ್ನು ರೂಢಿ ಮಾಡಿಕೊಳ್ಬೇಕಮ್ಮ.
ಅಕ್ಕ, ನಾನು ನೌಕರಸ್ಥನ ಬಡ್ದಿ. ನಿನ್ನ ಗಂಡನ ತರಹ ಭೂಮಿಯಲ್ಲಿ ದುಡಿಯೋ ಹೊಂಬ ರೈತನ ಹೆಂಡತಿಯಲ್ಲ ನಾನು.
ಕಾಮಿನಿ, ನೀನು ನೌಕರಸ್ಥನ ಹೆಂಡತಿ ಆದ ಮಾತ್ರಕ್ಕೆ ಹೊರಕು ದೋತರ ಮಂಜರ ಪಾಠ ಅಂಗಿ ತೊಟ್ಟುಕೊಂಡು ಭೂಮಿ ಮೇಲೆ ಬಿಸಿಲು ಮೆಳೆ ಎಲ್ಲದೆ ದುಡಿದಾಗಲೇ ಹಾ ನಿನ್ನ ಗಂಡನಿಗೆ ನೌಕರಿ ಸಿಕ್ಕಿದ್ದಮ್ಮ, ಅದನ್ನು ನೆನಪಿಟ್ಟುಕೊಂಡು ನಿನ್ನ ತಲೆಯಲ್ಲಿ.
ವಿದ್ಯೆ ಕಲಿಸಿ ನೌಕರಸ್ಥರನ್ನಾಗಿ ಮಾಡಿದ ಮಾತ್ರಕ್ಕೆ ನೀವು ಹೇಳಿದಂತೆ ಕೇಳಿಕೊಂಡು ಈ ಮನೆಯಲ್ಲಿ ಬಿದ್ದಿರಲು ನಾನೇನು ನಿಮ್ಮ ತಮ್ಮನ ಹಿಂದೆ ಓಡಿ ಬಂದವಳಲ್ಲ. ಅವರ ಕೈಯಿಂದ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿಸಿಕೊಂಡು ಅವರ ಸತಿಯಾಗಿ ಬಂದವಳು.
ನೋಡಮ್ಮ ತಂಗಿ, ನೀನಿ ಮನೆಗೆ ಸೊಸೆಯಾಗಿ ಬಂದಿದ್ದು ನಿಜ, ಆದ್ರೆ ಕುಳಿತು ಉಂಡರೆ ಕುಡಿಗೆ ಹೊನ್ನು ಕೂಡ ಸಾಲದು. ಅಂದಮೇಲೆ ರೈತನ ಮನೆಗೆ ಸೊಸೆಯಾಗಿ ಬಂದ ಮೇಲೆ ನಮ್ಮ ಕೈಲಾದಷ್ಟು ಮಟ್ಟಿಗೆ ಹೊಲದಲ್ಲಿ ದುಡಿಮೆ ಮಾಡ್ಬೇಕಮ್ಮ.
ಅಕ್ಕ, ಹೊಲದಲ್ಲಿ ಕೆಲಸ ಮಾಡಿ ಊಟ ಮಾಡುವಷ್ಟು ಗತಿಗೆಟ್ಟವಳು ನಾನಲ್ಲ. ನನ್ನ ತವರು ಮನೆಯಲ್ಲಿ ದಿನನಿತ್ಯ ಸಾವಿರಾರು ಜನರಿಗೆ ಅನ್ನ ಹಾಕೋ ಅನ್ನದಾತನ ಮನೆಯಿಂದ ಬಂದವಳು ನಾನು.
ಕಾಮಿನಿ, ನಿನ್ನ ತವರು ಮನೆಯವರು ಎಷ್ಟೇ ಶ್ರೀಮಂತರಿರಬಹುದು, ಆದರೆ ನೀನು ಈ ರೈತನ ಮನೆಯ ಸೊಸೆ ಎನ್ನುವುದು ನೆನಪಿಟ್ಟುಕೋ ನಿನ್ನ ತಲೆಯಲ್ಲಿ. ಅದಾಗ ಬದುಕಿದಾಗ ಮಾತ್ರ ನೀನು ಭಾರತೀಯ ಮಹಿಳೆಯಂತೆ ಜನಿಸಿದ್ದಕ್ಕೂ ಸ್ವಾರ್ಥಕ ಕಾಮಿನಿ, ಸ್ವಾರ್ಥಕ.
ಅಂದ್ರೆ ನಿಮ್ಮ ದೃಷ್ಟಿಯಲ್ಲಿ ನಾನೊಬ್ಳು ಕೆಟ್ಟವಳು ಅಂದಂತಾಯ್ತು ನಿಮ್ಮ ಭಾವನೆಯಲ್ಲಿ.
ಇಲ್ಲಮ್ಮ ತಂಗಿ, ದಯವಿಟ್ಟು ತಪ್ಪಾಗಿ ಅರ್ಥ ಮಾಡಿಕೊಳ್ಬೇಡ. ಈ ಸಮಾಜದಲ್ಲಿ ಹುಟ್ಟಿದ ಪ್ರತಿಯೊಂದು ಹೆಣ್ಣು ಗಂಡನ ಮನೆಯವರ ಇಚ್ಛೆಯಂತೆ ಮೆಚ್ಚಿ ನಡೆಯಬೇಕು. ಆವಾಗಲೇ ಈ ಸಮಾಜದಲ್ಲಿ ಆ ಹೆಣ್ಣಿಗೊಂದು ಬೆಲೆ ನೆಲೆ ಸಿಗುತ್ತದೆ ಅಮ್ಮ.
ಅಕ್ಕ, ನನಗೆ ಬೆಲೆ ನೆಲೆಯ ಬಗ್ಗೆ ಗೊತ್ತು, ಆದ್ರೆ ನನಗೆ ಹೊಲಕ್ಕೆ ಬಿಸಿಲಿನಲ್ಲಿ ಹೋಗೋ ಅಭ್ಯಾಸವಿಲ್ಲ.
ಕಾಮಿನಿ, ನೀನು ಎಷ್ಟೇ ಮೈಸೂರು ರಾಜನ ಮನೆತನದಳೆ ಆಗಿರ್ಬೋದು, ಆದರೆ ನೀನು ಭೂಮಿಯ ಹುತ್ತು ಬೆಳೆಯುವ ರೈತ ಮನೆತನಕ್ಕೆ ಬಂದಿರುವುದನ್ನು ನಿನ್ನ ತಲೆಯಲ್ಲಿಟ್ಟುಕೋ. ನಿನಗೇನು ಎರಡು ತಲೆಗೆ ಕೊಂಬು ಬಂದಿಲ್ಲ ಕಾಮಿನಿ, ಎರಡು ತಲೆಗೆ ಕೊಂಬು ಬಂದಿಲ್ಲ. ಈ ಎಲ್ಲರಿಗೂ ಒಂದೇ ಸ್ಥಾನಮಾನ ಈ ಮನೆಯಲ್ಲಿ.
ಭಾವನವರೇ, ನಾನು ಈ ಮನೆಗೆ ರೈತನ ಮಡದಿಯಾಗಿ ಬಂದಿಲ್ಲ, ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ನ ಮಡದಿಯಾಗಿ ಬಂದಿದ್ದೇನೆ. ಅದು ನಿಮಗೂ ಗೊತ್ತು.
ಕಾಮಿನಿ, ಗೊತ್ತು, ನೀನೊಬ್ಬಳು ನೌಕರಸ್ಥನ ಹೆಂಡತಿ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಆದರೆ ಏನು ಮಾಡುವುದು, ಒಳ್ಳೆಯ ಮನೆತನದಿಂದ ನಡೆದು ಹೊಲದಲ್ಲಿ ದುಡಿದಾಗಲೇ ರೈತರಿಗೆ ಹೊಟ್ಟೆ ತುಂಬುವುದು.
ಹೋಗ್ಲಿ ಬಿಡಿ ಭಾವ, ನನ್ನ ತಂಗಿ ಇನ್ನೂ ಚಿಕ್ಕವಳು, ಈಗ ತಾನೇ ಹೊಸದಾಗಿ ಮನೆಗೆ ನಡೆಯೋದಕ್ಕೆ ಬಂದಿದ್ದಾಳೆ. ಅಂದಮೇಲೆ ತಾನೇ ಸರಿಯಾಗಿ ಮುಂದೆ ಹೊಂದಿಕೊಂಡು ಹೋಗ್ತಾಳೆ.
ಇಲ್ಲ ನೀಲ, ಇಲ್ಲ, ಸಸಿಯಾಗಿ ಇಲ್ಲದಾಗ ಬಗ್ಗದ ಮರ ಮುಂದೆ ಹೆಮ್ಮರವಾಗಿ ಬೆಳೆದ ಮೇಲೆ ಬಗ್ಗುವುದೇ? ಅದು ಎಂದಿಗೂ ಸಾಧ್ಯವಿಲ್ಲ. ಇಂಥ ಕೋಪ ತುಂಬಿದ ಹೆಣ್ಣಿನಿಂದ ಈ ರೈತ ಮನೆತನಕ್ಕೆ ಇನ್ನು ಏನೇನು ಗ್ರಹಚಾರ ಕಾದಿದೆಯೋ ಕಾದು ನೋಡೋಣ. ನಡಿನಿಲ್ಲ, ಹೊಲಕ್ಕೆ ಹೋಗೋಣ.
ಅಣ್ಣ, you are under arrest.
ಹೇ ತಮ್ಮ, ಯಾಕಪ್ಪ ಈ ಅಣ್ಣನೊಂದಿಗೆ ನೀನು ಹುಡುಗಾಟ ಮಾಡ್ತಿದ್ದೀನಪ್ಪ?
ಇದು ಹುಡುಗಾಟವಲ್ಲಣ್ಣ, ಸತ್ಯವನ್ನೇ ಹೇಳುತ್ತಿದ್ದೇನೆ.
ನೋಡು ಮೈದುನ, ಏನಿನ ಪೊಲೀಸ್ ಬುದ್ಧಿಯನ್ನು ನಮ್ಮ ಮನೆಯಲ್ಲಿ ತೋರಿಸಲು ಬರಬೇಡ ನೀನು.
ಅತ್ತಿಗೆಮ್ಮ, ನನಗೆ ತುತ್ತು ಅನ್ನ ಕೊಡುವ ನ್ಯಾಯ ದೇವತೆ ಮೇಲೆ ಪ್ರಮಾಣ ಮಾಡಿ ಹೇಳುತ್ತಿದ್ದೇನೆ.
ತಮ್ಮ, ನೀನು ಅರೆಸ್ಟ್ ಮಾಡುವಂತ ತಪ್ಪು ನಾನೇನು ಮಾಡಿದ್ದೀನಪ್ಪ, ನಾನೇನು ಮಾಡಿದ್ದೀನಿ
ನನ್ನ ಅತ್ತಿಗೆಯನ್ನು ಕತ್ತು ಹೆಚ್ಚಿಗೆ ಸಾಯಿಸಿದ್ದಕ್ಕೆ.
ತಮ್ಮ?
ಮೈದುನ, ಹಾಗಂತ ನಿನಗೆ ಯಾರಪ್ಪ ಹೇಳಿದ್ದು?
ಇನ್ಯಾರು? ಪ್ರತ್ಯಕ್ಷ ಕಂಡು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ತಮ್ಮ, ಸಾಕ್ಷಾತ್ ಸೀತಾಮಾತೆಯಂತಿದ್ದ ನನ್ನ ಸಾವಿತ್ರಿಯನ್ನು ನನ್ನ ಕೈಯಿಂದ ಕತ್ತಿಚಿಕಿ ಕೊಲ್ಲುವಟ್ಟು ಕಟುಕನಲ್ಲಪ್ಪ ಈ ನನ್ನ.
ಅಣ್ಣ, ಹಾಗಾದರೆ ಅಣ್ಣ ಅಣ್ಣ ಹಾಗಾದರೆ ಅಣ್ಣ ಹಾಗಾದರೆ ಹೆಣ್ಣಿನ ಮನೆಯವರಿಗೆ ಏನು ಮಾಡಬೇಕು? ಕರುಣೆಯಿಂದ ಕಟುಕನನ್ನು ನನ್ನ ಕರ್ತವ್ಯ.
ಮೈದುನ, ಹಾಗಾದ್ರೆ ಭಾವನವರು ಕೊಲೆ ಮಾಡಿದ್ದಾರೆ ಎಂದು ನೀನು ನಂಬುತ್ತೀಯೇನಪ್ಪ?
ತಮ್ಮ, ನಾನೇ ಕೊಂದನೆಂದು ನಿನ್ನ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟವ್ರು ಯಾರಪ್ಪ? ಕಂಪ್ಲೇಂಟ್ ಕೊಟ್ಟವ್ರು ಯಾರು?
ಇನ್ಯಾರು? ಆ ಕೃಷಿ ಮಂತ್ರಿಗಳ ಪಿ ಎ.
ಮೈದುನ, ವಿಷದ ಹೊಂಡವನ್ನು ತುಂಬಿಕೊಂಡಿರುವ ಆ ನೀಚನ ಮಾತು ನಿನಗೆ ತಿಳಿ ನೀರಿನಷ್ಟೇ ಸತ್ಯವನಿಸಿದ್ದೇನಪ್ಪ?
ಅತ್ತಿಗೆ, ಅಣ್ಣ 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 ರಕ್ತ ಸಂಬಂಧ ಒಂದೇ ಆದರೂ ಅವರ ಮನಸ್ಸಿನಲ್ಲಿರುವ ಭಾವನೆಗಳು ತಿಳಿಯಲು ಸಾಧ್ಯವೇನಾ? ಸಾಧ್ಯವೇ?
ಆಯ್ತಪ್ಪ, ನನ್ನ ಹೆಂಡತಿಯನ್ನು ನಾನೇ ಕೊಂದೆನೆಂದು ಇಟ್ಟಿಕೋ. ಒಂದೇ ಬಳ್ಳಿಯಲ್ಲಿ ಬೆಳೆದ ಬಳ್ಳಿಗಳು ನಾವು. ನಿನಗೆ ನಾನು ಕೊಂದೆನೆಂದು ನೀನು ಹೇಗೆ ನಂಬುವೆ ತಮ್ಮ? ಹೇಗೆ ನಂಬುವೆ?
ಅಣ್ಣ, ಆಧಾರ ಮಾಡುವ ಹೆಣ್ಣು ಮನೆಯವರಿಗೆ ಹೇಳಿ ಆಧಾರ ಮಾಡುವಳೆ. ಕರುಣೆಯಿಂದ ಕಟುಕ ಕುರಿಯನ್ನು ಕೇಳಿ ಅದರ ಚೆಂಡನ್ನು ಕತ್ತರಿಸುವನಿ. ಹೇಳುವಣ್ಣ, ಹೇಳು.
ಆಯ್ತು ತಮ್ಮ, ನನ್ನ ಕೈ ತುತ್ತಿನಿಂದ ನಿನಗೆ ಉಂಡು ಬಡಿಸಿದ್ದಕ್ಕೆ ನಿನ್ನ ಕೈಯಾರ ನೀನೇ ಬೇಡ ತೊಡಿಸಪ್ಪ, ತೊಡಿಸು.
ಹೇ, ನಿನ್ನಂಥ ಕಟುಕನ ಕೈಗೆ ಬೇಡಿಯನ್ನು ತೊಡಿಸಲು ನನಗೆ ಅಸಹ್ಯವಾಗುತ್ತದೆ. ಎ ಪಿ ಸಿ, ಇವನನ್ನು ಅರೆಸ್ಟ್ ಮಾಡು.
Yes sir.
ತಮ್ಮ, ಇದೇನು ಮಾಡ್ತಾ ಇದೀಯಪ್ಪ?
ಬಾ ಅಣ್ಣ, ನಿಜವನ್ನೇ ಮಾಡ್ತಾ ಇದ್ದೇನೆ.
ಹೇಳ್ರಿ, ಭಾವನವರು ಅಕ್ಕನನ್ನು ಕೊಲೆ ಮಾಡಿದ್ದಾರೆ ಅಂತ ಆ ನೀಚ ಪಾಟೀಲ ಕಂಪ್ಲೇಂಟ್ ಕೊಟ್ಟಿದ್ದಾನಂತೆ.
ಲೇ ಪಾಟೀಲ, ಅಣ್ಣ ತಮ್ಮಂದಿರ ನಡುವೆ ಬೆಂಕಿ ಹಚ್ಚು ಕೆಲಸ ಮಾಡಿದ್ಯಾ ಆ ಮಗನೇ? ಬರ್ತೀನಿ ತಡಿ, ಇವತ್ತು ನಿನ್ನ ಜೀವ ಸಹಿತ ಉಳಿಸುವುದಿಲ್ಲ.
ನಿಲ್ಲು ವೀರ, ನಿಲ್ಲು. ಒಂದೇ ಮನೆಯಲ್ಲಿ ಹುಟ್ಟಿ ಬೆಳೆದು ಇಷ್ಟು ದೊಡ್ಡವರಾದ ಮೇಲೂ ಸ್ವಂತ ತಮ್ಮನಿಗೆ ನನ್ನ ಮೇಲೆ ನಂಬಿಕೆವಿಲ್ಲ ಅಂದ ಮೇಲೆ ಆ ಕ್ರೂರ ಜೇಡಿಯು ಅವನ ಕೈಯಾಳುಗಳು ಅನ್ನುವುದರಲ್ಲಿ ಯಾವ ತಪ್ಪು ಇಲ್ಲ ವೀರ, ಯಾವ ತಪ್ಪು ಇಲ್ಲ.
ಅಣ್ಣ, ಆ ಮಂತ್ರಿ ಪಿ ಎ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂದ ಮೇಲೆ ಇವರನ್ನು ಅರೆಸ್ಟ್ ಮಾಡಲೇಬೇಕು.
ಕರ್ತವ್ಯ ಎಲ್ಲಿದೆಯಪ್ಪ ಈ ಯುಗದಲ್ಲಿ ನಿನ್ನ ಕರ್ತವ್ಯ ಕಾನೂನು? ಹತ್ತಾರು ಕೊಲೆ, ನೂರಾರು ಮರ್ಡರ್, ಸಾವಿರಾರು ರೇಪ್ ಕೇಸ್ಗಳು ದರೋಡೆ ಮಾಡಿ ಜೈಲಿಗೆ ಬಂದರೆ ಪೊಲೀಸರ ಜೇಬು ತುಂಬುವಷ್ಟು ದುಡ್ಡು ಕೊಟ್ಟರೆ ಸಾಕು, ಜೈಲಿನಿಂದ ತಪ್ಪಿಸಿಕೊಂಡು ಹೋಗಲು ದಾರಿ ತೋರಿಸುತ್ತದೆ ಈ ನಿನ್ನ ಕರ್ತವ್ಯ ಕಾನೂನು. ರೈತರು ವರ್ಷವಿಡೀ ಉಪವಾಸವನ್ನು ವಾಸ ಮಾಡಿ ಕಬ್ಬು ಬೆಳೆದರೆ ಅದಕ್ಕೆ ನಿರ್ದಿಷ್ಟವಾದ ಬೆಲೆ ಕೇಳಲು ಫ್ಯಾಕ್ಟರಿ ಮಾಲೀಕರೊಂದಿಗೆ ಧರಣಿ ಸತ್ಯಾಗ್ರಹ ಮಾಡಿದರೆ ಹಣವಂತರ ಮಾತಿಗೆ ಕಿವಿ ಜೋತು ಬಿಟ್ಟು ರೈತರನ್ನೇ ಒದ್ದು ಒಳಗೆ ಹಾಕುತ್ತದೆ ಈ ನಿನ್ನ ಕರ್ತವ್ಯ ಕಾನೂನು.
ಅಣ್ಣ, ಈ ನಿನ್ನ ಗೊಡ್ಡು ವೇದಾಂತವನ್ನು ಇಲ್ಲಿಗೆ ನಿಲ್ಲಿಸು. ಇಲ್ಲ ಸಲ್ಲದ ಮಾತುಗಳನ್ನಾಡಿ ಪೊಲೀಸ್ ಎಂಬ ಸ್ಥಾನಕ್ಕೆ ಕಪ್ಪು ಚುಕ್ಕೆ ಇಡಬೇಡ.
ತಮ್ಮ, ನಿನ್ನ ಹೃದಯವನ್ನು ಹತ್ತು ಸಾರಿ ಮುಟ್ಟಿಕೊಂಡು ನೋಡಿಕು. ಮಾವಿನ ಮರದಲ್ಲಿ ಎಂದಾದರೂ ಬೇವಿನ ರಸ ಬರಲು ಸಾಧ್ಯವೇ? ಒಬ್ಬ ದೇವಮಾನವ ಕೊಲೆ ಮಾಡಲು ಸಾಧ್ಯವೇ? ಯೋಚಿಸಿ ನೋಡು ಸುರೇಂದ್ರ, ಯೋಚಿಸಿ ನೋಡು.
ಇರ್ಲಿ ಬಿಡು ವೀರ, ಅವನೀಗ ಕೈಯಲ್ಲಿ ಹಣ ಹಿಡಿದು ಅವನು ಮಾತಾಡ್ತಿಲ್ಲ ವೀರ, ಅವನು ಮಾತಾಡತಿಲ್ಲ. ಅವನಲ್ಲಿರುವ ಹಣ, ಅವನಲ್ಲಿರುವ ದುರಂಕಾರ ಮಾತಾಡುತ್ತಿದೆ. ಅವನು ಕರ್ತವ್ಯ ಮಾಡಲು ಅವನನ್ನು ಬಿಟ್ಟು ಬಿಡುವೀರಾ? ಇಂದಿಗೆ ಮುಗಿಯಿತು ಈ ಮನೆಯ ಋಣ.
ಯೋಚನೆ ಮಾಡು ಮಾತೇ ಇಲ್ಲ ಅಣ್ಣ ಇದರಲ್ಲಿ. ಆ ಮಂತ್ರಿ ಪಿ ಎ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂದ ಮೇಲೆ ನಿನ್ನನ್ನು ಅರೆಸ್ಟ್ ಮಾಡಲೇಬೇಕು. ಪೊಲೀಸ್ ಹಿಡೀರಿ ಅವನನ್ನು.
ಅಣ್ಣ,
ಭಾವ.
ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ.
ಅಣ್ಣ.
ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ.